Hi students, welcome to Anu Educational Channel. ಹಿಂದಿನ ವಿಡಿಯೋದಲ್ಲಿ ನಾವು ಐದನೇ ತರಗತಿ ಅಧ್ಯಾಯ ಒಂದು ಐದು ಅಂಕಿಯ ಸಂಖ್ಯೆಗಳು ಪಾಠದ ಪುನರಾವರ್ತನ ಅಭ್ಯಾಸವನ್ನು ಬಿಡಿಸಿದ್ದೀವಿ. ಈ ವಿಡಿಯೋದಲ್ಲಿ ಅಭ್ಯಾಸ ಒಂದು ಪಾಯಿಂಟ್ ಒಂದರಿಂದ ಬಿಡಿಸೋಣ. ಮೊದಲನೇ ಪ್ರಶ್ನೆ ಅಭ್ಯಾಸ: ಸೂಕ್ತ ಸ್ಥಳದಲ್ಲಿ ಅಲ್ಪವಿರಾಮ ಚಿಹ್ನೆಯನ್ನು ಸೇರಿಸಿ ಕೊಟ್ಟಿರುವ ಸಂಖ್ಯೆಗಳನ್ನು ಪದಗಳಲ್ಲಿ ಬರೆಯಿರಿ. ಈಗ ಇಲ್ಲಿ ಕೊಟ್ಟಿರ್ತಕ್ಕಂಥ ನಾಲ್ಕು ಸಂಖ್ಯೆಗಳಿಗೆ ನಾವು ಅಲ್ಪವಿರಾಮ ಚಿಹ್ನೆಯನ್ನು ಹಾಕಿ ಆ ಸಂಖ್ಯೆಯನ್ನು ಪದಗಳಲ್ಲಿ ಬರೆಯೋಣ. ಮೊದಲನೆಯ ಸಂಖ್ಯೆ ಮೂವತ್ತೆರಡು ಸಾವಿರದ ಎಂಟುನೂರ ತೊಂಬತ್ತ ನಾಲ್ಕು. ಮೂವತ್ತೆರಡು ಸಾವಿರದ ಎಂಟುನೂರ ತೊಂಬತ್ತ ನಾಲ್ಕು. ಈಗ ಈ ಸಂಖ್ಯೆಗೆ ಅಲ್ಪವಿರಾಮ ಹಾಕಿದಾಗ, ಯಾವುದೇ ಸಂಖ್ಯೆಗೆ ನಾವು ಅಲ್ಪವಿರಾಮ ಹಾಕುವಾಗ ಮೂರು ಸಂಖ್ಯೆಯನ್ನು ಬಿಟ್ಟು ಒಂದು ಸಂಖ್ಯೆಗೆ ಅಲ್ಪವಿರಾಮವನ್ನು ಹಾಕಬೇಕು. ಮೂವತ್ತೆರಡು ಸಾವಿರದ ಎಂಟುನೂರ ತೊಂಬತ್ತ ನಾಲ್ಕು. ಎರಡನೇ ಸಂಖ್ಯೆ ಹದಿನೆಂಟು ಸಾವಿರದ ನಾಲ್ಕುನೂರ ಹದಿನೈದು. ಪದಗಳಲ್ಲಿ ಬರೆದಾಗ ಹದಿನೆಂಟು ಸಾವಿರದ ನಾಲ್ಕುನೂರ ಹದಿನೈದು. ಮೂರನೇ ಸಂಖ್ಯೆ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತ ಒಂಬತ್ತು. ಪದಗಳಲ್ಲಿ ಬರೆದಾಗ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಅಲ್ಪವಿರಾಮ. ನಾಲ್ಕನೇ ಪ್ರಶ್ನೆ ನಲವತ್ತು ಸಾವಿರದ ಮೂರು ಅಲ್ಪವಿರಾಮ ನಲವತ್ತು ಸಾವಿರದ ಮೂರು. ಎರಡನೇ ಪ್ರಶ್ನೆ, ಕೆಳಗಿನವುಗಳನ್ನು ಸಂಖ್ಯಾರೂಪದಲ್ಲಿ ಬರೆಯಿರಿ. ಮೊದಲನೇ ಪ್ರಶ್ನೆ ನಲವತ್ತೈದು ಸಾವಿರದ ಆರುನೂರ ಹದಿನೆಂಟು. ಸಂಖ್ಯಾರೂಪದಲ್ಲಿ ಬರೆದಾಗ ನಲವತ್ತೈದು ಸಾವಿರದ ಆರುನೂರ ಹದಿನೆಂಟು. ಎರಡನೇ ಪ್ರಶ್ನೆ ಎಂಬತ್ತೆರಡು ಸಾವಿರದ ಮೂರು, ಎಂಬತ್ತ ಎರಡು ಸಾವಿರದ ಮೂರು ಅಂದರೆ ಇಲ್ಲಿ ನೂರು ಮತ್ತು ಹತ್ತರ ಸ್ಥಾನ ಜೀರೋ, ಎಂಬತ್ತೆರಡು ಸಾವಿರದ ಮೂರು. ನಾಲ್ಕನೇ ಪ್ರಶ್ನೆ ತೊಂಬತ್ನಾಲ್ಕು ಸಾವಿರದ ಮೂರು ನೂರ ಹದಿನಾಲ್ಕು, ತೊಂಬತ್ನಾಲ್ಕು ಸಾವಿರದ ಮೂರು ನೂರ ಹದಿನಾಲ್ಕು. ಪ್ರಶ್ನೆ ನಂಬರ್ ಮೂರು, ಕೆಳಗೆ ಕೊಟ್ಟಿರುವ ಸಂಖ್ಯೆಗಳನ್ನು ವಿಸ್ತರಿಸಿ ಬರೆಯಿರಿ. ಉದಾಹರಣೆ ನಲವತ್ತೇಳು ಸಾವಿರದ ಆರುನೂರ ಒಂಬತ್ತು. ಈ ಪ್ರಶ್ನೆಯನ್ನು ಅವರು ವಿಸ್ತರಿಸಿ ಬರೆದಿದ್ದಾರೆ. ಒಂದನೇ ಪ್ರಶ್ನೆ ಹತ್ತೊಂಬತ್ತು ಸಾವಿರದ ಎರಡು ನೂರ ಮೂರು. ನಾವು ಮೊದಲನೇ ವಿಡಿಯೋದಲ್ಲಿ ವಿಸ್ತರಿಸಿ ಬರೆದಂತೆ ಈ ಸಂಖ್ಯೆಯನ್ನು ಕೂಡ ವಿಸ್ತರಿಸಿ ಬರೆಯೋಣ. ಹತ್ತೊಂಬತ್ತು ಸಾವಿರದ ಎರಡು ನೂರ ಮೂರು. ಇಲ್ಲಿ ಒಂದು ಹತ್ತು ಸಾವಿರದ ಸ್ಥಾನದಲ್ಲಿದೆ, ಒಂಬತ್ತು ಸಾವಿರದ ಸ್ಥಾನ, ಎರಡು ನೂರರ ಸ್ಥಾನ, ಜೀರೋ ಹತ್ತರ ಸ್ಥಾನ, ಮೂರು ಬಿಡಿ ಸ್ಥಾನ. ಈಗ ಈ ಸಂಖ್ಯೆಗೆ ನಾವು ಅದರ ಸ್ಥಾನ ಬೆಲೆಯನ್ನು ಗುಣಿಸೋಣ. ಒಂದು ಇಂಟು ಹತ್ತು ಸಾವಿರದ ಸ್ಥಾನ ಹತ್ತು ಸಾವಿರ ಪ್ಲಸ್ ಒಂಬತ್ತು ಇಂಟು ಒಂಬತ್ತು ಸಾವಿರದ ಸ್ಥಾನದಲ್ಲಿದೆ ಪ್ಲಸ್ ಎರಡು ಇಂಟು ಎರಡು ನೂರರ ಸ್ಥಾನದಲ್ಲಿದೆ ಪ್ಲಸ್ ಜೀರೋ ಇಂಟು ಹತ್ತರ ಸ್ಥಾನದಲ್ಲಿದೆ ಪ್ಲಸ್ ಮೂರು ಇದು ಬಿಡಿ ಸ್ಥಾನದಲ್ಲಿರುವುದರಿಂದ ಇಂಟು ಒಂದು, ಏಳು ಇಂಟು ಹತ್ತು ಸಾವಿರ, ಏಳು ಇಂಟು ಒಂದು ಸಾವಿರ, ಏಳು ಇಂಟು ನೂರು, ಏಳು ಇಂಟು ಹತ್ತು, ಏಳು ಇಂಟು ಒಂದು. ಮೂರನೇ ಪ್ರಶ್ನೆ ಮೂವತ್ತೆಂಟು ಸಾವಿರದ ಎರಡು ನೂರ ತೊಂಬತ್ತ ನಾಲ್ಕು, ಮೂರು ಹತ್ತು ಸಾವಿರದ ಸ್ಥಾನ ಪ್ಲಸ್ ಎಂಟು ಸಾವಿರದ ಸ್ಥಾನ ಪ್ಲಸ್ ಎರಡು ನೂರರ ಸ್ಥಾನ ಪ್ಲಸ್ ಒಂಬತ್ತು ಹತ್ತರ ಸ್ಥಾನ, ನಾಲ್ಕು ಬಿಡಿ ಸ್ಥಾನ. ಪ್ರಶ್ನೆ ನಂಬರ್ ನಾಲ್ಕು, ಕೆಳಗೆ ಕೊಟ್ಟಿರುವ ಸಂಖ್ಯೆಗಳನ್ನು ಸಂಕ್ಷಿಪ್ತ ರೂಪದಲ್ಲಿ ಬರೆಯಿರಿ. ಈಗ ವಿಸ್ತರಿಸಿ ಕೊಟ್ಟಿರುವಂತಹ ಸಂಖ್ಯೆಯನ್ನು ನಾವು ಸಂಕ್ಷಿಪ್ತವಾಗಿ ಬರೆಯೋಣ. ಏಳು ಹತ್ತು ಸಾವಿರದ ಸ್ಥಾನ, ಎರಡು ಸಾವಿರದ ಸ್ಥಾನ, ಎಂಟು ನೂರರ ಸ್ಥಾನ, ಮೂರು ಹತ್ತರ ಸ್ಥಾನ, ಎಂಟು ಒಂದರ ಸ್ಥಾನ. ಈಗ ಸಂಖ್ಯಾ ರೂಪದಲ್ಲಿ ಬರೆದಾಗ ಏಳು ಎರಡು ಎಂಟು ಮೂರು ಎಂಟು. ಸಂಖ್ಯೆ ಎಪ್ಪತ್ತೆರಡು ಸಾವಿರದ ಎಂಟುನೂರ ಮೂವತ್ತ ಎಂಟು. ಎರಡನೇ ಪ್ರಶ್ನೆ ನಾಲ್ಕು ಜೀರೋ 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 ಒಂದು. ಸಂಖ್ಯೆ ನಲವತ್ತು ಸಾವಿರದ ಒಂದು. ಮೂರನೇ ಪ್ರಶ್ನೆ ಆರು ಇಂಟು ಹತ್ತು ಸಾವಿರ. ಆರು ಮೂರು ಐದು ಒಂದು ಏಳು. ಸಂಖ್ಯೆ ಅರವತ್ತ್ಮೂರು ಸಾವಿರದ ಐದು ನೂರ ಹದಿನೇಳು. ನಾಲ್ಕನೇ ಪ್ರಶ್ನೆ ಒಂದು ಇಂಟು ಹತ್ತು ಸಾವಿರ. ಒಂದು ಒಂದು ನಾಲ್ಕು ಏಳು ನಾಲ್ಕು. ಸಂಖ್ಯೆ ಹನ್ನೊಂದು ಸಾವಿರದ ನಾಲ್ಕು ನೂರ ಎಪ್ಪತ್ತ ನಾಲ್ಕು. ಈ ರೀತಿ ನಾವು ಸಂಖ್ಯಾ ರೂಪದಲ್ಲಿ ಬರೆಯೋಣ. ಐದನೇ ಪ್ರಶ್ನೆ, ಕೆಳಗೆ ಕೊಟ್ಟಿರುವ ಅಂಕಿಗಳನ್ನು ಪುನಃ ಉಪಯೋಗಿಸದೆ ಐದು ಅಂಕಿಯ ಗರಿಷ್ಠ ಮತ್ತು ಕನಿಷ್ಠ ಸಂಖ್ಯೆಗಳನ್ನು ಬರೆಯಿರಿ. ಗರಿಷ್ಠ ಸಂಖ್ಯೆ ಮತ್ತು ಕನಿಷ್ಠ ಸಂಖ್ಯೆಯನ್ನು ಕೊಟ್ಟಿದ್ದಾರೆ. ಗರಿಷ್ಠ ಸಂಖ್ಯೆ ಮಾಡುವಾಗ ನಾವು ದೊಡ್ಡ ಅಂಕಿಯಿಂದ ಸಣ್ಣ ಅಂಕಿಯವರೆಗೆ ಬರೀಬೇಕು. ಕನಿಷ್ಠ ಸಂಖ್ಯೆ ಮಾಡುವಾಗ ಸಣ್ಣ ಅಂಕಿಯಿಂದ ದೊಡ್ಡ ಅಂಕಿಯವರೆಗೆ ಬರೀಬೇಕು. ಈಗ ನಾವು ಎರಡನೇ ಪ್ರಶ್ನೆ ಮಾಡೋಣ. ಗರಿಷ್ಠ ಸಂಖ್ಯೆ ಎಂಟು ಆರು ಐದು ಎರಡು ಒಂದು. ಎಂಟು ಆರು ಐದು ಎರಡು ಒಂದು. ಈಗ ಕನಿಷ್ಠ ಸಂಖ್ಯೆ ಮಾಡುವಾಗ ಸಣ್ಣ ಅಂಕಿಯಿಂದ ದೊಡ್ಡ ಅಂಕಿಯವರೆಗೆ ಬರೀಬೇಕು. ನಾವು ಈ ಗರಿಷ್ಠ ಸಂಖ್ಯೆಯನ್ನೇ ಅದಲು ಬದಲು ಮಾಡಿ ಬರೆದರೆ ಕನಿಷ್ಠ ಸಂಖ್ಯೆಯನ್ನು ಬರಿಬೋದು. ಒಂದು ಎರಡು ಐದು ಆರು ಎಂಟು, ಐದು ಆರು ಎಂಟು. ಮೂರನೇ ಪ್ರಶ್ನೆ, ದೊಡ್ಡ ಅಂಕಿ ಏಳು ಆರು ಮೂರು ಒಂದು ಜೀರೋ, ಏಳು ಆರು ಮೂರು ಒಂದು ಜೀರೋ. ಕನಿಷ್ಠ ಸಂಖ್ಯೆ ಒಂದು ಜೀರೋ ಒಂದು ಮೂರು ಆರು ಏಳು. ನಾಲ್ಕನೇ ಪ್ರಶ್ನೆ, ದೊಡ್ಡ ಅಂಕಿ ಏಳು ಆರು ಐದು ನಾಲ್ಕು ಜೀರೋ, ಏಳು ಆರು ಐದು ನಾಲ್ಕು ಜೀರೋ. ಕನಿಷ್ಠ ಸಂಖ್ಯೆ ಜೀರೋ ನಾಲ್ಕು ಐದು ಆರು ಏಳು. ಐದನೇ ಪ್ರಶ್ನೆ, ದೊಡ್ಡ ಅಂಕಿ ಏಳು ಐದು ನಾಲ್ಕು ಮೂರು ಎರಡು. ಗರಿಷ್ಠ ಸಂಖ್ಯೆ ಏಳು ಐದು ನಾಲ್ಕು ಮೂರು ಎರಡು. ಕನಿಷ್ಠ ಸಂಖ್ಯೆ ಎರಡು ಮೂರು ನಾಲ್ಕು ಐದು ಏಳು. ಪ್ರಶ್ನೆ ನಂಬರ್ ಆರು, ಕೋಷ್ಟಕವನ್ನು ಪೂರ್ಣಗೊಳಿಸಿರಿ. ಇಲ್ಲಿ ಕೋಷ್ಟಕವನ್ನು ಕೊಟ್ಟಿದ್ದಾರೆ.
ಹಿಂದಿನ ಸಂಖ್ಯೆ, ಸಂಖ್ಯೆ, ಮುಂದಿನ ಸಂಖ್ಯೆ. ಇಲ್ಲಿ ಸಂಖ್ಯೆಯ ಹಿಂದಿನ ಸಂಖ್ಯೆಯನ್ನು ಬರೀಬೇಕು, ಇಲ್ಲಿ ಸಂಖ್ಯೆಯ ಮುಂದಿನ ಸಂಖ್ಯೆಯನ್ನು ಬರೀಬೇಕು. ಇಲ್ಲಿ ಹಿಂದಿನ ಸಂಖ್ಯೆ ಕೊಟ್ಟಾಗ ಮುಂದಿನ ಎರಡು ಸಂಖ್ಯೆ, ಮುಂದಿನ ಸಂಖ್ಯೆ ಕೊಟ್ಟಾಗ ಹಿಂದಿನ ಎರಡು ಸಂಖ್ಯೆ, ಮಧ್ಯದ ಸಂಖ್ಯೆ ಕೊಟ್ಟಾಗ ಹಿಂದಿನ ಸಂಖ್ಯೆ, ಮುಂದಿನ ಸಂಖ್ಯೆ, ಮತ್ತು ಮುಂದಿನ ಸಂಖ್ಯೆ ಕೊಟ್ಟಾಗ ಹಿಂದಿನ ಎರಡು ಸಂಖ್ಯೆಗಳನ್ನು ಬರೀಬೇಕು. ಮೊದಲನೇ ಪ್ರಶ್ನೆ ಐವತ್ತೇಳು ಸಾವಿರದ ಎಂಟುನೂರ ಮೂವತ್ತೊಂದು. ಇದರ ಹಿಂದಿನ ಸಂಖ್ಯೆ ಅಂದರೆ ನಾವು ಐವತ್ತೇಳು ಸಾವಿರದ ಎಂಟುನೂರ ಮೂವತ್ತೊಂಬತ್ತರಲ್ಲಿ ಒಂದು ಅಂಕಿಯನ್ನು ಕಳೆಯಬೇಕು. ಐವತ್ತ ಏಳು ಸಾವಿರದ ಎಂಟುನೂರ ಮೂವತ್ತ ಎಂಟು. ಈ ಸಂಖ್ಯೆಯ ಮುಂದಿನ ಸಂಖ್ಯೆ ಅಂದರೆ ಒಂದನ್ನು ಕೂಡಿಸಬೇಕು. ಐವತ್ತೇಳು ಸಾವಿರದ ಎಂಟುನೂರ ನಲವತ್ತು. ಹದಿನೆಂಟು ಸಾವಿರದ ಮುನ್ನೂರ ಎಪ್ಪತ್ತೈದು. ಇದರ ಮುಂದಿನ ಎರಡು ಸಂಖ್ಯೆಗಳು ಹದಿನೆಂಟು ಸಾವಿರದ ಮುನ್ನೂರ ಎಪ್ಪತ್ತಾರು, ಹದಿನೆಂಟು ಸಾವಿರದ ಮುನ್ನೂರ ಎಪ್ಪತ್ತ ಏಳು. ನಲವತ್ತು ಸಾವಿರದ ಏಳುನೂರ ಎಂಬತ್ತ ಒಂದು. ಇದರ ಹಿಂದಿನ ಎರಡು ಸಂಖ್ಯೆಗಳು ನಲವತ್ತು ಸಾವಿರದ ಏಳುನೂರ ಎಂಬತ್ತು, ನಲವತ್ತು ಸಾವಿರದ ಏಳುನೂರ ಎಪ್ಪತ್ತ ಒಂಬತ್ತು. ಈಗ ಈ ಸಂಖ್ಯೆಯ ಹಿಂದಿನ ಸಂಖ್ಯೆ ಮತ್ತು ಮುಂದಿನ ಸಂಖ್ಯೆ. ಹಿಂದಿನ ಸಂಖ್ಯೆ ಎಂಬತ್ತೆಂಟು ಸಾವಿರದ ಎಂಟುನೂರ ಎಂಬತ್ತ ಒಂಬತ್ತು, ಮುಂದಿನ ಸಂಖ್ಯೆ ಎಂಬತ್ತೆಂಟು ಸಾವಿರದ ಎಂಟುನೂರ ತೊಂಬತ್ತ ಒಂದು. ಈ ಅಂಕಿಯ ಹಿಂದಿನ ಎರಡು ಸಂಖ್ಯೆಗಳು ಒಂದು ಅಂಕಿಯನ್ನು ಕಳೆಯೋಣ. ಹದಿಮೂರು ಸಾವಿರದ ಐದುನೂರ ಎಂಬತ್ತ ಐದು, ಮತ್ತೆ ಒಂದು ಅಂಕಿ ಕಳೆದಾಗ ಹದಿಮೂರು ಸಾವಿರದ ಐದುನೂರ ಎಂಬತ್ತ ನಾಲ್ಕು. ಪ್ರಶ್ನೆ ನಂಬರ್ ಏಳು, ಸಂಖ್ಯೆ ಸರಣಿಯ ವಿನ್ಯಾಸ ಗುರುತಿಸಿ ಪೂರ್ಣಗೊಳಿಸಿರಿ. ಪುನರಾವರ್ತನ ಅಭ್ಯಾಸದಲ್ಲಿ ಮಾಡಿದಂತೆ ನಾವು ಈ ಸಂಖ್ಯಾ ಸರಣಿಯನ್ನು ಮುಂದುವರೆಸೋಣ. ಇಪ್ಪತ್ತ್ಮೂರು ಸಾವಿರದ ಮುನ್ನೂರ ನಲವತ್ತ್ನಾಲ್ಕು, ಇಪ್ಪತ್ತ್ಮೂರು ಸಾವಿರದ ನಾಲ್ಕುನೂರ ನಲವತ್ತ್ನಾಲ್ಕು, ಇಪ್ಪತ್ತ್ಮೂರು ಸಾವಿರದ ಐದುನೂರ ನಲವತ್ತ ನಾಲ್ಕು. ಇಲ್ಲಿ ಇಪ್ಪತ್ತ್ಮೂರು ಸಾವಿರ ಎಲ್ಲ ಸಂಖ್ಯೆಯಲ್ಲೂ ಸಮನಾಗಿದೆ. ಮುನ್ನೂರ ನಲವತ್ತ್ನಾಲ್ಕು, ನಾಲ್ಕುನೂರ ನಲವತ್ತ್ನಾಲ್ಕು, ಐನೂರ ನಲವತ್ತ್ನಾಲ್ಕು ಅಂದರೆ ನೂರು ಹೆಚ್ಚಾಗ್ತಾ ಹೋಯಿತು. ಇಲ್ಲೀಗ ಇಪ್ಪತ್ತ್ಮೂರು ಸಾವಿರದ ನೂರು ಜಾಸ್ತಿ ಮಾಡಿದಾಗ ಇಪ್ಪತ್ತ್ಮೂರು ಸಾವಿರದ ಆರುನೂರ ನಲವತ್ತ ನಾಲ್ಕು, ಇಪ್ಪತ್ತ್ಮೂರು ಸಾವಿರದ ಏಳುನೂರ ನಲವತ್ತ ನಾಲ್ಕು. ಎರಡನೇ ಪ್ರಶ್ನೆ ಹದಿನೈದು ಸಾವಿರದ ಏಳುನೂರ ತೊಂಬತ್ತು, ಮೂವತ್ತೈದು ಸಾವಿರದ ಏಳುನೂರ ತೊಂಬತ್ತು, ಐವತ್ತೈದು ಸಾವಿರದ ಏಳುನೂರ ತೊಂಬತ್ತು. ಇಲ್ಲಿ ಎಲ್ಲ ಸಂಖ್ಯೆಯಲ್ಲೂ ಏಳುನೂರ ತೊಂಬತ್ತು ಕಾಮನ್ ಆಗಿದೆ. ಇಲ್ಲಿ ಹದಿನೈದು, ಮೂವತ್ತೈದು, ಐವತ್ತೈದು ಈ ಸಂಖ್ಯೆಯ ನಡುವಿನ ವ್ಯತ್ಯಾಸವನ್ನು ನೋಡೋಣ. ಇಲ್ಲಿ ಪ್ರತಿ ಸಂಖ್ಯೆ ಹದಿನೈದರಿಂದ ಮೂವತ್ತೈದಕ್ಕೆ ಇಪ್ಪತ್ತು, ಮೂವತ್ತೈದರಿಂದ ಐವತ್ತೈದಕ್ಕೆ ಇಪ್ಪತ್ತು ಜಾಸ್ತಿಯಾಗಿದೆ. ಈಗ ಐವತ್ತೈದಕ್ಕೆ ಇಪ್ಪತ್ತು ಜಾಸ್ತಿ ಮಾಡಿದಾಗ ಎಪ್ಪತ್ತ ಐದು, ಸಾವಿರದ ಏಳುನೂರ ತೊಂಬತ್ತು. ಎಪ್ಪತ್ತೈದಕ್ಕೆ ಮತ್ತೆ ಇಪ್ಪತ್ತನ್ನು ಜಾಸ್ತಿ ಮಾಡಿದಾಗ ತೊಂಬತ್ತೈದು ಸಾವಿರದ ಏಳುನೂರ ತೊಂಬತ್ತು. ಮೂರನೇ ಪ್ರಶ್ನೆ, ಎಂಬತ್ತೆಂಟು ಸಾವಿರದ ಎಂಟುನೂರ ಎಂಬತ್ತೆಂಟು, ಎಪ್ಪತ್ತೆಂಟು ಸಾವಿರದ ಎಂಟುನೂರ ಎಂಬತ್ತೆಂಟು, ಅರವತ್ತೆಂಟು ಸಾವಿರದ ಎಂಟುನೂರ ಎಂಬತ್ತೆಂಟು. ಇಲ್ಲಿ ಎಂಟುನೂರ ಎಂಬತ್ತೆಂಟು ಕಾಮನ್ ಆಗಿದೆ. ಎಂಬತ್ತೆಂಟು, ಎಪ್ಪತ್ತೆಂಟು, ಅರವತ್ತೆಂಟು. ಇಲ್ಲಿ ಇಳಿಕೆ ಕ್ರಮ ಎಂಬತ್ತೆಂಟು, ಎಪ್ಪತ್ತೆಂಟು, ಅರವತ್ತೆಂಟು ಅಂದರೆ ಮುಂದಿನ ಸಂಖ್ಯೆಯನ್ನು ಊಹಿಸಬಹುದು. ಐವತ್ತೆಂಟು ಸಾವಿರದ ಎಂಟುನೂರ ಎಂಬತ್ತೆಂಟು, ಇದರ ನಂತರದ ಸಂಖ್ಯೆ ನಲವತ್ತೆಂಟು ಸಾವಿರದ ಎಂಟುನೂರ ಎಂಬತ್ತ ಎಂಟು. ಎಂಟು, ಎಂಬತ್ತೆಂಟು, ಎಪ್ಪತ್ತೆಂಟು, ಅರವತ್ತೆಂಟು, ಐವತ್ತೆಂಟು, ನಲವತ್ತೆಂಟು ಇದು ಇಳಿಕೆ ಕ್ರಮದಲ್ಲಿದೆ. ನಾಲ್ಕನೇ ಪ್ರಶ್ನೆ, ಮೂವತ್ತು ಸಾವಿರದ ನಾಲ್ಕುನೂರ ಐವತ್ತ ಮೂರು ಡ್ಯಾಶ್ ಮೂವತ್ತಾರು ಸಾವಿರದ ನಾಲ್ಕುನೂರ ಐವತ್ತ್ಮೂರು, ಮೂವತ್ತೊಂಬತ್ತು ಸಾವಿರದ ನಾಲ್ಕುನೂರ ಐವತ್ತ್ಮೂರು ಡ್ಯಾಶ್. ಅಂದರೆ ಇಲ್ಲಿ ನಾಲ್ಕುನೂರ ಐವತ್ತ್ಮೂರು ಕಾಮನ್ ಆಗಿದೆ. ಮೂವತ್ತು, ಮೂವತ್ತಾರು, ಮೂವತ್ತೊಂಬತ್ತು ಇಲ್ಲಿ ಎರಡು ಬಿಟ್ಟ ಸ್ಥಳಗಳನ್ನು ನಾವೀಗ ತುಂಬಬೇಕು. ಮೂವತ್ತಾರರಿಂದ ಮೂವತ್ತೊಂಬತ್ತಕ್ಕೆ ಇಲ್ಲಿ ಮೂವತ್ತಾರು, ಮೂವತ್ತೊಂಬತ್ತು ಅಂದರೆ ಇಲ್ಲಿ ನಡುವಿನ ವ್ಯತ್ಯಾಸ ಮೂರಾಯಿತು. ಅದೇ ಸಂಖ್ಯೆಯನ್ನು ನಾವು ಇಲ್ಲಿ ಈ ಸಂಖ್ಯೆಗೆ ಕೂಡಿಸೋಣ. ಮೂವತ್ತಕ್ಕೆ ಮೂರನ್ನು ಕೂಡಿಸಿದರೆ ಮೂವತ್ತ ಮೂರು ಸಾವಿರದ ನಾಲ್ಕುನೂರ ಐವತ್ತ ಮೂರು. ಮೂವತ್ತೊಂಬತ್ತಕ್ಕೆ ಮತ್ತೆ ಮೂರನ್ನು ಕೂಡಿಸಿದಾಗ ನಲವತ್ತೆರಡು ಸಾವಿರದ ನಾಲ್ಕುನೂರ ಐವತ್ತ ಮೂರು. ಐದನೇ ಪ್ರಶ್ನೆ, ಐವತ್ತೆಂಟು ಸಾವಿರದ ಆರುನೂರು, ಅರವತ್ತೆರಡು ಸಾವಿರದ ಆರುನೂರು, ಅರವತ್ತಾರು ಸಾವಿರದ ಆರುನೂರು. ಮುಂದಿನ ಎರಡು ಸಂಖ್ಯೆಗಳನ್ನು ಬರೆಯಬೇಕು. ಇಲ್ಲಿ ಆರುನೂರು ಎಲ್ಲ ಸಂಖ್ಯೆಯಲ್ಲೂ ಕಾಮನ್ ಆಗಿದೆ. ಆದ್ದರಿಂದ ಇಲ್ಲಿ ಐವತ್ತೆಂಟು, ಅರವತ್ತೆರಡು, ಅರವತ್ತಾರು ಇದರಲ್ಲಿ ಐವತ್ತೆಂಟರಿಂದ ಅರವತ್ತೆರಡರವರೆಗಿರುವಂಥ ವ್ಯತ್ಯಾಸ ನಾಲ್ಕು, ಅರವತ್ತೆರಡರಿಂದ ಅರವತ್ತಾರರವರೆಗಿರುವಂಥ ವ್ಯತ್ಯಾಸ ನಾಲ್ಕು. ಈಗ ಅರವತ್ತಾರಕ್ಕೆ ನಾಲ್ಕನ್ನು ಕೂಡಿಸಿದಾಗ ಎಪ್ಪತ್ತು ಸಾವಿರದ ಆರುನೂರು ಮತ್ತು ಎಪ್ಪತ್ತಕ್ಕೆ ನಾಲ್ಕನ್ನು ಕೂಡಿಸಿದಾಗ ಎಪ್ಪತ್ನಾಲ್ಕು ಸಾವಿರದ ಆರುನೂರು. ಏಳನೇ ಪ್ರಶ್ನೆ, ಕೆಳಗೆ ಕೊಟ್ಟಿರುವ ಸಂಖ್ಯೆಗಳನ್ನು ಏರಿಕೆ ಅಥವಾ ಆರೋಹಣ ಕ್ರಮದಲ್ಲಿ ಬರೆಯಿರಿ. ಐದು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಏರಿಕೆ ಕ್ರಮ ಎಂದರೆ ಸಣ್ಣ ಸಂಖ್ಯೆಯಿಂದ ದೊಡ್ಡ ಸಂಖ್ಯೆಯವರೆಗೆ ನಾವು ಬರೆಯಬೇಕು. ಮೊದಲಿನ ಎರಡು ಸಂಖ್ಯೆಗಳನ್ನು ನೋಡೋಣ.
ಮೂವತ್ತು, ಎಪ್ಪತ್ತು, ಇಪ್ಪತ್ತು, ನಲವತ್ತು. ಇದರಲ್ಲಿ ಅತಿ ಚಿಕ್ಕ ಸಂಖ್ಯೆ ಇಪ್ಪತ್ತು, ಇಪ್ಪತ್ತಕ್ಕಿಂತ ಸ್ವಲ್ಪ ದೊಡ್ಡ ಸಂಖ್ಯೆ ಮೂವತ್ತು, ಮೂವತ್ತಕ್ಕಿಂತ ಸ್ವಲ್ಪ ದೊಡ್ಡ ಸಂಖ್ಯೆ ನಲವತ್ತು, ನಲವತ್ತಕ್ಕಿಂತ ದೊಡ್ಡ ಸಂಖ್ಯೆ ಎಪ್ಪತ್ತು. ಈಗ ನಾವು ಮೊದಲನೆಯದಾಗಿ ಬರೀಬೇಕಾದಂಥ ಸಂಖ್ಯೆ ಇಪ್ಪತ್ತು ಸಾವಿರದ ನಾಲ್ಕುನೂರ ನಲವತ್ತೊಂದು, ಎರಡನೇ ಸಂಖ್ಯೆ ಮೂವತ್ತು ಸಾವಿರದ ನಾಲ್ಕುನೂರ ಮೂವತ್ತೈದು, ಮೂರನೇ ಸಂಖ್ಯೆ ನಲವತ್ತು ಸಾವಿರದ ಆರುನೂರ ಇಪ್ಪತ್ತ್ಮೂರು, ನಾಲ್ಕನೇ ಸಂಖ್ಯೆ ಎಪ್ಪತ್ತು ಸಾವಿರದ ಐದುನೂರ ಮೂವತ್ತ ಮೂರು. ಈಗ ಬರೆಯೋಣ. ಮೊದಲನೇ ಪ್ರಶ್ನೆ, ಏರಿಕೆ ಕ್ರಮ ಇಪ್ಪತ್ತು ಸಾವಿರದ ನಾಲ್ಕುನೂರ ಹನ್ನೊಂದು, ಮೂವತ್ತು ಸಾವಿರದ ನಾಲ್ಕುನೂರ ಮೂವತ್ತೈದು, ನಲವತ್ತು ಸಾವಿರದ ಆರುನೂರ ಇಪ್ಪತ್ತ್ಮೂರು, ಎಪ್ಪತ್ತು ಸಾವಿರದ ಐದುನೂರ ಮೂವತ್ತ ಮೂರು. ಎರಡನೇ ಪ್ರಶ್ನೆ ನಲವತ್ತ್ನಾಲ್ಕು ಸಾವಿರದ ನಾಲ್ಕುನೂರ ನಲವತ್ತ್ನಾಲ್ಕು, ನಲವತ್ತ್ನಾಲ್ಕು ಸಾವಿರದ ನಲವತ್ತ್ನಾಲ್ಕು, ನಲವತ್ತು ಸಾವಿರದ ನಾಲ್ಕುನೂರ ನಲವತ್ತ್ನಾಲ್ಕು, ನಲವತ್ತು ಸಾವಿರದ ನಲವತ್ತ್ನಾಲ್ಕು. ಇಲ್ಲಿ ಸಣ್ಣ ಸಂಖ್ಯೆಯಿಂದ ದೊಡ್ಡ ಸಂಖ್ಯೆಯವರೆಗೆ ಬರೆಯೋಣ. ಏರಿಕೆ ಕ್ರಮ ನಲವತ್ತು ಸಾವಿರದ ನಲವತ್ತ್ನಾಲ್ಕು, ನಲವತ್ತು ಸಾವಿರದ ನಾಲ್ಕುನೂರ ನಲವತ್ತ್ನಾಲ್ಕು, ನಲವತ್ತ್ನಾಲ್ಕು ಸಾವಿರದ ನಲವತ್ತ್ನಾಲ್ಕು, ನಲವತ್ತ್ನಾಲ್ಕು ಸಾವಿರದ ನಾಲ್ಕುನೂರ ನಲವತ್ತ ನಾಲ್ಕು. ಮೂರನೇ ಪ್ರಶ್ನೆ ಅರವತ್ತ್ಮೂರು ಸಾವಿರದ ಎಂಟುನೂರ ನಲವತ್ತೊಂದು, ಅರವತ್ತ್ಮೂರು ಸಾವಿರದ ನಾಲ್ಕುನೂರ ಎಂಬತ್ತೊಂದು, ಅರವತ್ತ್ಮೂರು ಸಾವಿರದ ಒಂದು ನೂರ ನಲವತ್ತೆಂಟು, ಅರವತ್ತ್ಮೂರು ಸಾವಿರದ ಒಂದು ನೂರ ಎಂಬತ್ತ ನಾಲ್ಕು. ಏರಿಕೆ ಕ್ರಮ ಅರವತ್ತ್ಮೂರು ಸಾವಿರದ ಒಂದು ನೂರ ನಲವತ್ತೆಂಟು, ಅರವತ್ತ್ಮೂರು ಸಾವಿರದ ಒಂದು ನೂರ ಎಂಬತ್ನಾಲ್ಕು, ಅರವತ್ತ್ಮೂರು ಸಾವಿರದ ನಾಲ್ಕುನೂರ ಎಂಬತ್ತೊಂದು, ಅರವತ್ತ್ಮೂರು ಸಾವಿರದ ಎಂಟುನೂರ ನಲವತ್ತ ಒಂದು. ನಾಲ್ಕನೇ ಪ್ರಶ್ನೆ ಐವತ್ತು ಸಾವಿರದ ಅರವತ್ತು, ಐವತ್ತು ಸಾವಿರದ ಐದು ನೂರು, ಐವತ್ತೈದು ಸಾವಿರ, ಐವತ್ತು ಸಾವಿರದ ಆರು. ಏರಿಕೆ ಕ್ರಮ ಐವತ್ತು ಸಾವಿರದ ಆರು, ಐವತ್ತು ಸಾವಿರದ ಅರವತ್ತು, ಐವತ್ತು ಸಾವಿರದ ಐದು ನೂರು, ಐವತ್ತೈದು ಸಾವಿರ. ಐದನೇ ಪ್ರಶ್ನೆ ಇಪ್ಪತ್ತು ಸಾವಿರದ ಮೂರುನೂರ ಇಪ್ಪತ್ತೈದು, ಇಪ್ಪತ್ತು ಸಾವಿರದ ಎಂಟುನೂರ ಇಪ್ಪತ್ತೈದು, ಇಪ್ಪತ್ತು ಸಾವಿರದ ಮೂರುನೂರ ಎರಡು, ಇಪ್ಪತ್ತು ಸಾವಿರದ ನಾಲ್ಕುನೂರ ಹದಿಮೂರು. ಏರಿಕೆ ಕ್ರಮ ಇಪ್ಪತ್ತು ಸಾವಿರದ ಮೂರುನೂರ ಎರಡು, ಇಪ್ಪತ್ತು ಸಾವಿರದ ಮುನ್ನೂರ ಇಪ್ಪತ್ತೈದು, ಇಪ್ಪತ್ತು ಸಾವಿರದ ನಾಲ್ಕುನೂರ ಹದಿಮೂರು, ಇಪ್ಪತ್ತು ಸಾವಿರದ ಎಂಟುನೂರ ಇಪ್ಪತ್ತ ಐದು. ಪ್ರಶ್ನೆ ನಂಬರ್ ಒಂಬತ್ತು, ಕೆಳಗೆ ಕೊಟ್ಟಿರುವ ಸಂಖ್ಯೆಗಳನ್ನು ಇಳಿಕೆ ಅಥವಾ ಅವರೋಹಣ ಕ್ರಮದಲ್ಲಿ ಬರೆಯಿರಿ. ಮೊದಲನೇ ಪ್ರಶ್ನೆ ಇಪ್ಪತ್ತ್ಮೂರು ಸಾವಿರದ ನಾಲ್ಕುನೂರ ಐವತ್ತಾರು, ಮೂವತ್ತ್ನಾಲ್ಕು ಸಾವಿರದ ಐದುನೂರ ಅರವತ್ತೇಳು, ಹನ್ನೆರಡು ಸಾವಿರದ ಮೂರುನೂರ ನಲವತ್ತೈದು, ನಲವತ್ತೈದು ಸಾವಿರದ ಆರುನೂರ ಎಪ್ಪತ್ತೆಂಟು. ಈಗ ಇಳಿಕೆ ಕ್ರಮ ಎಂದರೆ ನಾವು ದೊಡ್ಡ ಸಂಖ್ಯೆಯಿಂದ ಸಣ್ಣ ಸಂಖ್ಯೆಯವರೆಗೆ ಬರೆಯಬೇಕು. ಇದರಲ್ಲಿ ದೊಡ್ಡ ಸಂಖ್ಯೆ ನಲವತ್ತೈದು ಸಾವಿರದ ಆರುನೂರ ಎಪ್ಪತ್ತೆಂಟು, ಮೂವತ್ತ್ನಾಲ್ಕು ಸಾವಿರದ ಐದುನೂರ ಅರವತ್ತೇಳು, ಇಪ್ಪತ್ತ್ಮೂರು ಸಾವಿರದ ನಾಲ್ಕುನೂರ ಐವತ್ತಾರು, ಹನ್ನೆರಡು ಸಾವಿರದ ಮೂರುನೂರ ನಲವತ್ತೈದು. ಈ ರೀತಿ ದೊಡ್ಡ ಸಂಖ್ಯೆಯಿಂದ ಸಣ್ಣ ಸಂಖ್ಯೆಯವರೆಗೆ ಬರೆಯೋಣ. ಇಳಿಕೆ ಕ್ರಮ ನಲವತ್ತೈದು ಸಾವಿರದ ಆರುನೂರ ಎಪ್ಪತ್ತೆಂಟು, ಮೂವತ್ತ್ನಾಲ್ಕು ಸಾವಿರದ ಐದುನೂರ ಅರವತ್ತೇಳು, ಇಪ್ಪತ್ತ್ಮೂರು ಸಾವಿರದ ನಾಲ್ಕುನೂರ ಐವತ್ತಾರು, ಹನ್ನೆರಡು ಸಾವಿರದ ಮೂರುನೂರ ನಲವತ್ತ ಐದು. ಎರಡನೇ ಪ್ರಶ್ನೆ ನಲವತ್ತು ಸಾವಿರದ ಐದುನೂರ ಅರವತ್ತ್ನಾಲ್ಕು, ನಲವತ್ತೈದು ಸಾವಿರದ ಅರವತ್ತ್ನಾಲ್ಕು, ನಲವತ್ತೈದು ಸಾವಿರದ ಆರುನೂರ ನಾಲ್ಕು, ನಲವತ್ತು ಸಾವಿರದ ನಾಲ್ಕುನೂರ ಐವತ್ತ ಆರು. ದೊಡ್ಡ ಸಂಖ್ಯೆಯಿಂದ ಸಣ್ಣ ಸಂಖ್ಯೆಯವರೆಗೆ ಬರೆಯೋಣ. ಇಳಿಕೆ ಕ್ರಮ ನಲವತ್ತೈದು ಸಾವಿರದ ಆರುನೂರ ನಾಲ್ಕು, ನಲವತ್ತೈದು ಸಾವಿರದ ಅರವತ್ತ್ನಾಲ್ಕು, ನಲವತ್ತು ಸಾವಿರದ ಐದುನೂರ ಅರವತ್ತ್ನಾಲ್ಕು, ನಲವತ್ತು ಸಾವಿರದ ನಾಲ್ಕುನೂರ ಐವತ್ತ ಆರು. ಮೂರನೇ ಪ್ರಶ್ನೆ ಹನ್ನೆರಡು ಸಾವಿರದ ಮುನ್ನೂರ ನಲವತ್ತ್ನಾಲ್ಕು, ಹನ್ನೆರಡು ಸಾವಿರದ ಮೂರುನೂರ ನಲವತ್ತು, ಹನ್ನೆರಡು ಸಾವಿರದ ಮೂರುನೂರ ನಾಲ್ಕು, ಹದಿಮೂರು ಸಾವಿರದ ಎರಡು ನೂರ ನಲವತ್ತ ನಾಲ್ಕು. ಇಳಿಕೆ ಕ್ರಮ ಹದಿಮೂರು ಸಾವಿರದ ಎರಡು ನೂರ ಇಪ್ಪತ್ತ ನಾಲ್ಕು, ಹನ್ನೆರಡು ಸಾವಿರದ ಮೂರುನೂರ ನಲವತ್ತ್ನಾಲ್ಕು, ಹನ್ನೆರಡು ಸಾವಿರದ ಮೂರುನೂರ ನಲವತ್ತು, ಹನ್ನೆರಡು ಸಾವಿರದ ಮೂರುನೂರ ನಾಲ್ಕು. ನಾಲ್ಕನೇ ಪ್ರಶ್ನೆ ಎಪ್ಪತ್ತೇಳು ಸಾವಿರದ ಏಳುನೂರ ಎಪ್ಪತ್ತು, ಎಪ್ಪತ್ತೇಳು ಸಾವಿರದ ಎಪ್ಪತ್ತೇಳು, ಎಪ್ಪತ್ತೇಳು ಸಾವಿರದ ಏಳುನೂರ ಎಪ್ಪತ್ತೇಳು, ಎಪ್ಪತ್ತು ಸಾವಿರದ ಏಳುನೂರ ಎಪ್ಪತ್ತೇಳು. ಇಳಿಕೆ ಕ್ರಮ ಎಪ್ಪತ್ತೇಳು ಸಾವಿರದ ಏಳುನೂರ ಎಪ್ಪತ್ತೇಳು, ಎಪ್ಪತ್ತೇಳು ಸಾವಿರದ ಏಳುನೂರ ಎಪ್ಪತ್ತು, ಎಪ್ಪತ್ತೇಳು ಸಾವಿರದ ಎಪ್ಪತ್ತೇಳು, ಎಪ್ಪತ್ತು ಸಾವಿರದ ಏಳುನೂರ ಎಪ್ಪತ್ತ ಏಳು.
ಐದನೇ ಪ್ರಶ್ನೆ ಅರವತ್ತೊಂದು ಸಾವಿರದ ಎರಡು ನೂರ ಮೂವತ್ತ್ನಾಲ್ಕು, ಅರವತ್ತೆರಡು ಸಾವಿರದ ಒಂದು ನೂರ ಮೂವತ್ತ್ನಾಲ್ಕು, ಇಪ್ಪತ್ತೊಂದು ಸಾವಿರದ ಮೂರು ನೂರ ಅರವತ್ತ್ನಾಲ್ಕು, ಹನ್ನೆರಡು ಸಾವಿರದ ಮೂರು ನೂರ ಅರವತ್ತ ನಾಲ್ಕು.
ಇಳಿಕೆ ಕ್ರಮ ಅರವತ್ತೆರಡು ಸಾವಿರದ ಒಂದು ನೂರ ಮೂವತ್ತ್ನಾಲ್ಕು, ಅರವತ್ತೊಂದು ಸಾವಿರದ ಎರಡು ನೂರ ಮೂವತ್ತ್ನಾಲ್ಕು, ಇಪ್ಪತ್ತೊಂದು ಸಾವಿರದ ಮುನ್ನೂರ ಅರವತ್ತ್ನಾಲ್ಕು, ಹನ್ನೆರಡು ಸಾವಿರದ ಮೂರು ನೂರ ಅರವತ್ತ ನಾಲ್ಕು.
ಪ್ರಶ್ನೆ ನಂಬರ್ ಹತ್ತು, ಕೆಳಗಿನ ಸಂಖ್ಯೆಗಳನ್ನು ಹೋಲಿಸಿ ಅವುಗಳ ನಡುವಿನ ಜಾಗದಲ್ಲಿ ಸಮ, ಚಿಕ್ಕದು ಅಥವಾ ದೊಡ್ಡದು ಚಿಹ್ನೆಯನ್ನು ಬರೆಯಿರಿ. ಮೊದಲನೇ ಪ್ರಶ್ನೆ ಐವತ್ತೆರಡು ಸಾವಿರದ ಎಂಬತ್ತೈದು, ಐವತ್ತೆರಡು ಸಾವಿರದ ಎಂಬತ್ತೈದು ಈ ಎರಡೂ ಸಂಖ್ಯೆಗಳು ಸಮನಾಗಿವೆ, ಆದ್ದರಿಂದ ಇಲ್ಲಿ ಸಮಚಿಹ್ನೆಯನ್ನು ಹಾಕೋಣ. ಎರಡನೇ ಪ್ರಶ್ನೆ ನಲವತ್ತಾರು ಸಾವಿರದ ನಾಲ್ಕುನೂರ ಮೂವತ್ತೊಂದು, ನಲವತ್ತ್ಮೂರು ಸಾವಿರದ ಆರುನೂರ ಹದಿಮೂರು. ಇಲ್ಲಿ ನಲವತ್ತಾರು ಸಾವಿರ ದೊಡ್ಡ ಸಂಖ್ಯೆ, ಆದ್ದರಿಂದ ನಾವು ನಲವತ್ತಾರು ಸಾವಿರ ಇರುವಲ್ಲಿ ದೊಡ್ಡ ಈ ರೀತಿ ಇರುವಂಥ ಮಾರ್ಕನ್ನು ಹಾಕಬೇಕು. ನಲವತ್ತ್ಮೂರು ಸಾವಿರ ಇರುವಲ್ಲಿ ಈ ಚಿಕ್ಕ ಮಾರ್ಕ್ ಇರುವಂಥ ಚಿಹ್ನೆಯನ್ನು ಹಾಕಬೇಕು. ಮೂರನೇ ಪ್ರಶ್ನೆ ಹದಿನೈದು ಸಾವಿರದ ಆರುನೂರ ಅರವತ್ತೆರಡು, ಇಪ್ಪತ್ನಾಲ್ಕು ಸಾವಿರದ ಆರುನೂರ ಎಪ್ಪತ್ತೆರಡು. ಇಲ್ಲಿ ಇಪ್ಪತ್ನಾಲ್ಕು ಸಾವಿರ ದೊಡ್ಡ ಸಂಖ್ಯೆ, ದೊಡ್ಡದು ಚಿಹ್ನೆ ಇಪ್ಪತ್ನಾಲ್ಕು ಸಾವಿರದ ಬದಿ ಬರುವಂತೆ ಹಾಕೋಣ. ನಾಲ್ಕನೇ ಪ್ರಶ್ನೆ ಎಪ್ಪತ್ನಾಲ್ಕು ಸಾವಿರದ ಮೂರುನೂರ ಹನ್ನೆರಡು, ಎಪ್ಪತ್ತಾರು ಸಾವಿರದ ಮೂರುನೂರ ಹನ್ನೆರಡು. ಇಲ್ಲಿ ಎಪ್ಪತ್ತಾರು ಸಾವಿರ ದೊಡ್ಡ ಸಂಖ್ಯೆ. ಐದನೇ ಪ್ರಶ್ನೆ ಎಂಬತ್ತೊಂದು ಸಾವಿರದ ಎಂಟುನೂರ ಎಂಬತ್ನಾಲ್ಕು, ಎಂಬತ್ತೊಂದು ಸಾವಿರದ ಮೂರುನೂರ ಅರವತ್ತೈದು. ಎಂಟುನೂರ ಎಂಬತ್ನಾಲ್ಕು ದೊಡ್ಡ ಸಂಖ್ಯೆ, ಇಲ್ಲಿ ದೊಡ್ಡದು ಚಿಹ್ನೆಯನ್ನು ಹಾಕೋಣ.
ಅಭ್ಯಾಸ ಒಂದು ಪಾಯಿಂಟ್ ಒಂದರ ಎಲ್ಲ ಲೆಕ್ಕಗಳನ್ನು ನಾವು ಈ ವಿಡಿಯೋದಲ್ಲಿ ಬಿಡಿಸಿದ್ದೀವಿ. ಅಧ್ಯಾಯ ಎರಡು ಸಂಕಲನ ಪಾಠದ ಎಲ್ಲ ಅಭ್ಯಾಸದ ಲೆಕ್ಕಗಳನ್ನು ಮುಂದಿನ ವಿಡಿಯೋದಲ್ಲಿ ಬಿಡಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channel ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.